ಮಕ್ಕಳಲ್ಲಿ ಬೇಗ ಕಲಿಯುವ ಅಭ್ಯಾಸ ಬೆಳೆಸಲು ಪೋಷಕರಿಗೆ ಉಪಯುಕ್ತ ಟಿಪ್ಸ್. ಕುತೂಹಲವನ್ನು ಹುಟ್ಟುಹಾಕಿ. ಪುಸ್ತಕಗಳು, ಒಗಟುಗಳು ಮತ್ತು ಹೊರಾಂಗಣ ಸಾಹಸಗಳ ಮೂಲಕ ಅವರ ನೈಸರ್ಗಿಕ ಕಲಿಯುವ ಬಯಕೆಯನ್ನು ಉತ್ತೇಜಿಸಲು ಅವರಿಗೆ ಕುತೂಹಲವನ್ನು ಹುಟ್ಟುಹಾಕಿ. ಮೋಜಿನಿಂದ ಕಲಿಸಿ. ಪಾಠಗಳನ್ನು ಆನಂದದಾಯಕವಾಗಿಸಲು ಮತ್ತು ತೊಡಗಿಸಿಕೊಳ್ಳುವಿಕೆಯನ್ನು ಹೆಚ್ಚಿಸಲು ಆಟಗಳು, ಹಾಡುಗಳು ಮತ್ತು ಸೃಜನಶೀಲ ಚಟುವಟಿಕೆಗಳನ್ನು ಇಟ್ಟುಕೊಳ್ಳಿ. ಮಾದರಿಯಾಗಿರಿ. ಮಕ್ಕಳು ದೊಡ್ಡ ದೊಡ್ಡವರನ್ನು ಗಮನಿಸುವ ಮೂಲಕ ಕಲಿಯುತ್ತಾರೆ. ಹೊಸ ಜ್ಞಾನವನ್ನು ಕಲಿಯಲು ಮತ್ತು ಅನುಸರಿಸಲು ನಿಮ್ಮ ಸ್ವಂತ ಆಸಕ್ತಿಯನ್ನು ತೋರಿಸಿ. ಪ್ರಯತ್ನವನ್ನು ಶ್ಲಾಘಿಸಿ. ಅವರ ಕೆಲಸದ ಅಂತಿಮ ಫಲಿತಾಂಶಗಳಲ್ಲಿ ಗಮನಹರಿಸುವ ಬದಲು ನಿಮ್ಮ ಮಗುವಿನ ಪ್ರಯತ್ನ ಮತ್ತು ಪರಿಶ್ರಮವನ್ನು ಆಚರಿಸಿ. ಅದು ಪ್ರೇರಣೆಯನ್ನು ಹೆಚ್ಚಿಸುತ್ತದೆ. ತಪ್ಪುಗಳನ್ನು ಸ್ವೀಕರಿಸಿ. ಕಲಿಕಾ ಪ್ರಕ್ರಿಯೆಯ ಸ್ವಾಭಾವಿಕ ಭಾಗವಾಗಿ ತಪ್ಪುಗಳನ್ನು ಮಾಡುವುದನ್ನು ಸಾಮಾನ್ಯಗೊಳಿಸಿ. ಅವರು ಸವಾಲುಗಳನ್ನು ಹೆಚ್ಚು ಆರಾಮದಾಯಕವಾಗಿ ಎದುರಿಸಲು ಸಹಾಯ ಮಾಡಿ. ಕಲಿಕೆಯ ಶೈಲಿಗಳನ್ನು ಗುರುತಿಸಿ. ಪ್ರತಿ ಮಗುವು ವಿಭಿನ್ನವಾಗಿ ಕಲಿಯುತ್ತದೆ ಎಂಬುದು ನೆನಪಿರಲಿ. ದೃಶ್ಯ ಸಾಧನಗಳು, ಪ್ರಾಯೋಗಿಕ ಚಟುವಟಿಕೆಗಳು ಅಥವಾ ಸಂಗೀತದಂತಹ ವಿಭಿನ್ನ ವಿಧಾನಗಳನ್ನು ಪ್ರಯತ್ನಿಸಿ ಅವರಿಗೆ ಕಲಿಸಲು ಪ್ರಯತ್ನಿಸಿ. ನಿದ್ರೆ ಮತ್ತು ವ್ಯಾಯಾಮ. ಸಾಕಷ್ಟು ನಿದ್ರೆ ಮತ್ತು ವ್ಯಾಯಾಮಗಳು ನೆನಪುಗಳನ್ನು ಕ್ರೋಢೀಕರಿಸಲು ಮತ್ತು ಗಮನ ಮತ್ತು ಒಟ್ಟಾರೆ ಅರಿವಿನ ಕಾರ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ವಿರಾಮಗಳನ್ನು ಕೊಡಿ. ಮಕ್ಕಳು ಮತ್ತೆ ಗಮನಹರಿಸಲು ಮತ್ತು ತಮ್ಮ ಕೆಲಸಗಳಿಗೆ ಮರಳಲು ಸಹಾಯ ಮಾಡಲು ಕಲಿಕೆಯ ಅವಧಿಗಳ ಸಮಯದಲ್ಲಿ ಸಣ್ಣ ಮೆದುಳಿನ ವಿರಾಮಗಳನ್ನು ಸೇರಿಸಿ. ಪ್ರಶ್ನೆಗಳನ್ನು ಕೇಳಿ. ಏನಾದರೂ ಅಸ್ಪಷ್ಟವಾಗಿದ್ದಾಗ ಪ್ರಶ್ನೆಗಳನ್ನು ಕೇಳಲು ಮತ್ತು ಅವರ ತಿಳುವಳಿಕೆಯನ್ನು ಹೆಚ್ಚಿಸಲು ತರಗತಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ಅವರನ್ನು ಪ್ರೋತ್ಸಾಹಿಸಿ..